ಹಾಯ್ ಗೈಸ್, ಜಯಂತ್ ಲಾಗಿಗೆ ಸ್ವಾಗತ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ನಾನು ಪ್ರಯತ್ನ ಮಾಡಿ ವಿಡಿಯೋ ಬಿಡ್ತಾ ಇರ್ತೇನೆ, ನೋಡಿ ಏನಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನೊಂದು ರಾಮಾಯಣದ ಒಂದು ಸಣ್ಣ ಕಥೆಯನ್ನು ಹೇಳ್ತಾ ಇದ್ದೆ. ಅದು ಸಣ್ಣ ಕತೆ ಹೇಳೋಕ್ಕಾಗೋದಿಲ್ಲ, ಆದರೂ ನಂಗೆ ತಿಳಿದಷ್ಟು ಒಂದು ಸಣ್ಣ ಕತೆ ಹೇಳ್ತಾ ಇದ್ದೆ. ಇದು ರಾಮಾಯಣದ ಕತೆ ಇವತ್ತಿನ ಲಾಗ್ನಲ್ಲಿ ಬರೋದು. ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಮತ್ತು ಪ್ರಾಚೀನ ಗ್ರಂಥಗಳಲ್ಲಿ ರಾಮಾಯಣ ಒಂದು ಗ್ರಂಥ. ಇದನ್ನು ಮಹರ್ಷಿ ವಾಲ್ಮೀಕಿಯವರು ರಚಿಸಿದ್ದಾರೆ. ಇದು ಅಯೋಧ್ಯೆಯ ರಾಜಕುಮಾರ ಶ್ರೀರಾಮನ ಜೀವನವನ್ನು ಹಾಗೂ ಧರ್ಮ, ಸತ್ಯ, ಪ್ರೀತಿ, ತ್ಯಾಗ ಮತ್ತು ನೀತಿಯ ಸಂದೇಶವನ್ನು ಸಾರುವ ಮಹಾಕಾವ್ಯವಾಗಿದೆ.
ರಾಜ ದಶರಥನು ರಾಮನನ್ನು ರಾಜನಾಗಿ ಪಟ್ಟಾಭಿಷೇಕ ಮಾಡಲು ನಿರ್ಧರಿಸಿದಾಗ ಕೈಕೇಯಿ ತನ್ನ ಇಬ್ಬರು ವರಗಳನ್ನು ನೆನಪಿಸಿಕೊಂಡು ರಾಮನನ್ನು 14 ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸಿ ತನ್ನ ಮಗ ಭರತನಿಗೆ ಪಟ್ಟ ನೀಡಬೇಕೆಂದು ಒತ್ತಾಯಿಸಿದರು.
ಅಯೋಧ್ಯೆಯ ಚಕ್ರವರ್ತಿ ದಶರಥನಿಗೆ ಮೂರು ರಾಣಿಯರು, ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರ. ಕೌಸಲ್ಯಗೆ ರಾಮ, ಕೈಕೇಯಿಗೆ ಭರತ, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಜನಿಸಿದರು.
ದಶರಥನು ವಾಗ್ದಾನಬದ್ಧನಾಗಿ ವನವಾಸದಲ್ಲಿ ಮನವಲ್ಲದೆಯೂ ಕಣ್ಣೀರು ಹಾಕುತ್ತಾ ರಾಮನನ್ನು ವನವಾಸಕ್ಕೆ ಕಳುಹಿಸಿದನು.
ರಾಮನು ಧೈರ್ಯ, ದಯೆ, ನೀತಿ ಮತ್ತು ಸತ್ಯ ಪ್ರತೀಕನಾಗಿ ಬೆಳೆದನು.
ಭೇಟಿ ಮಾಡಿದರು. ರಾಮನ ಜೊತೆ ಅವನ ಪತ್ನಿ ಸೀತಾ ಹಾಗೂ ಸಹೋದರ ಲಕ್ಷ್ಮಣ ವನವಾಸಕ್ಕೆ ತೆರಳಿದರು.
ದೆವ್ವರೊಂದಿಗೆ ಯುದ್ಧ ಮಾಡಿದರು. ಈ ಸಮಯದಲ್ಲಿ ಲಂಕಾಪತಿ ರಾವಣನು ಸೀತೆಯನ್ನು ಅಪಹರಿಸಿ ತನ್ನ ರಾಜ್ಯ ಲಂಕೆಗೆ ಕೊಂಡೊಯ್ದನು.
ಭರತನು ತಾಯಿಯ ಕೃತ್ಯವನ್ನು ವಿರೋಧಿಸಿ ರಾಮನ ಪಾದುಕೆಯನ್ನು ಅಯೋಧ್ಯೆಯ ಸಿಂಹಾಸನದ ಸಿಂಹಾಸನದ ಮೇಲೆ ಇರಿಸಿ ತಾನು ರಾಮನ ಪ್ರತಿನಿಧಿಯಾಗಿ ಆಡಳಿತ ನಡೆಸುವ ನಿರ್ಧಾರ ಮಾಡಿದರು.
ಸೀತೆ ಹುಡುಕಾಟದಲ್ಲಿ ರಾಮನು ಹನುಮಂತನನ್ನು ಭೇಟಿ ಮಾಡಿದನು. ಹನುಮಂತನ ಧೈರ್ಯ, ನಿಷ್ಠೆ ಹಾಗೂ ಭಕ್ತಿಯಿಂದ ಸೀತೆಯ ಸ್ಥಳ ಪತ್ತೆ ಹಚ್ಚಲಾಯಿತು. ರಾಮನು ವಾನರ ಸೇನೆಯ ಸಹಾಯದಿಂದ ಸಮುದ್ರ ಸೇತು ನಿರ್ಮಿಸಿ ಲಂಕೆಗೆ ಸೇನೆ ಕರೆದೊಯ್ದನು.
ರಾಮಾಯಣವು ಕೇವಲ ಕಥೆಯಲ್ಲ, ಅದು ಮಾನವ ಜೀವನಕ್ಕೆ ಮಾರ್ಗದರ್ಶನ ನೀಡುವ
ಮಹಾಯುದ್ಧದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ಸೀತೆಯನ್ನು ಬಿಡುಗಡೆ ಮಾಡಿದರು. ಅಯೋಧ್ಯೆಗೆ ಮರಳಿದ ರಾಮನು ರಾಜ್ಯಾಭಿಷೇಕ ಸ್ವೀಕರಿಸಿದನು. ಜನರ ಹಿತಕ್ಕಾಗಿ, ನೀತಿಗಾಗಿ ಸದಾ ಬದ್ಧನಾದ ರಾಮನು ರಾಮರಾಜ್ಯವನ್ನು ಸ್ಥಾಪಿಸಿದನು.
ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡೋದಕ್ಕೆ.
ಅದು ನ್ಯಾಯ.